ರಾಷ್ಟ್ರಾದ್ಯಂತ ಗೊತ್ತಿದೆ ನಮ್ಮ ರಾಜ್ಯವಾದ ಪಂಜಾಬ್ನಲ್ಲಿ ಅತಿವೃಷ್ಟಿಯಿಂದ ಅಪಾರ ಪ್ರಮಾಣದ ಹಾನಿಯಾಗಿದ್ದು ಆ ಹಾನಿಯಲ್ಲಿ ನಾವು ಕೂಡ ಸ್ವಲ್ಪ ನಮ್ಮದೇ ಆದಂತಹ ಒಂದು ಯೋಗದಾನವನ್ನು ನೀಡಲಿಕ್ಕೆ ಈ ಬಾರಿ ನಾವು ಅಕ್ಟೋಬರ್ ಐದರಂದು ಹಮ್ಮಿಕೊಂಡಿದ್ದ ಲಿಮ್ರಾ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡಿದ್ದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಮುಂದಕ್ಕೆ ಹಾಕಿ ಅದೇ ಹಣವನ್ನು ಸಂಗ್ರಹಿಸಿದ್ದ ಅಲ್ಲಿ ಖರ್ಚು ಮಾಡುವಂಥ ಹಣವನ್ನು ನಾವು ಪಂಜಾಬದ ನೆರೆ ಪೀಡಿತ ಪ್ರದೇಶಗಳಿಗೆ ಅಲ್ಲಿಯ ಶಾಹಿ ಇಮಾಮ್ನಾದಂಥ ಜನಾ ಉಸ್ಮಾನ್ ಸಾಬ್ ಹೃದಯಾನ್ವಿ ಇವರ ಮುಖಾಂತರ ಈಗಾಗಲೇ ಅವರು ರೆಡಿ ಮಾತುಕತೆ ಆಗಿದೆ ನಾವು ಅದೇ ಹಣವನ್ನು ಸಂಗ್ರಹ ಮಾಡಿ ಇಡೀ ಇಕ್ಕಲ್ಲಿನ ಎಲ್ಲ ಜನತೆಯ ಪರವಾಗಿ ಆ ಹಣವನ್ನು ಜನಾ ಉಸ್ಲಾಂ ಉಸ್ಮಾನ್ ಸಾಬ್ ಶಾಹಿ ಇಮಾಮ್ ಪಂಜಾಬ್ ಅವರ ಮುಖಾಂತರ ಮುಟ್ಟ ನಾವು ನಾವೊಂದು ಯೋಜನೆ ಹಾಕಿಕೊಂಡಿದ್ದೇವೆ ತಾವೆಲ್ಲ ಮಹಾಜನತೆಗಳು ಮಹಾದಾಯಿಗಳು ಇದರಲ್ಲಿ ಕೈ ಜೋಡಿಸ್ಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ನಾನು ಇವರ ಅಧ್ಯಕ್ಷರಾಗಿ ಕೇಳ್ಕೊಳ್ತಾ ಇದ್ದೇನೆ ಜಯನ್ ಎಲ್ಲರಿಗೂ ನಮಸ್ಕಾರ ಇವತ್ತಿನ ಈ ಪತ್ರಿಕಾಗೋಷ್ಠಿ ತೆರೆಯುವ ಉದ್ದೇಶ ತಮ್ಮೆಲ್ಲರಿಗೆ ಬಂದಿದ್ದ ಈ ತಿಂಗಳು ಪ್ರಭಾದಿ ಮೊಹಮ್ಮದ್ ಸಫಾ ಸತುಲ್ಲ ಸಿಂಹರ ಜನಿಸಿದ ತಿಂಗಳು ಆಗಿರುತ್ತದೆ ಈಗಾಗಲೇ ಹತ್ತು ಹಲವಾರು ಕಾರ್ಯಕ್ರಮಗಳು ನಗರದಲ್ಲಿ ನಡೆಯುತ್ತಿದ್ದು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಜಗತ್ತಿನಾದ್ಯಂತ ವಿವಿಧ ರೀತಿಯ ಕಾರ್ಯಕ್ರಮಗಳು ಈ ಒಂದು ದಿನವನ್ನು ಆಚರಿಸಲಿಕ್ಕೆ ನಡೀತಾ ಇದ್ದಾವೆ ಇದರಲ್ಲಿ ವಿಶೇಷತೆ ಏನು ಅಂತಂದರೆ ಇವತ್ತು ಈಗಿನ ಜನ್ಮದಿನವು ಸಾವಿರದ ಐದುನೂರನೇ ಜನ್ಮದಿನದ ವಿಶೇಷತೆಯಾಗಿದ್ದು ಆ ವಿಶೇಷತೆಯ ಅಂಗವಾಗಿ ಸುನತ್ ಮಾಸ ಕಾಗದಿ ಶಿಖರ ಅಕಾಡೆಮಿಯ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಈ ಕಾರ್ಯಕ್ರಮದ ಮಾಹಿತಿ ನೀಡಲು ನನ್ನ ಜೊತೆಗೆ ಈ ಒಂದು ಜಮಾತ ಎಲೆ ಸೊನ್ನತಿನ ಕಾರ್ಯದರ್ಶಿಗಳಾದ ಜನಾಬ್ ಅಲ್ಹಾಜ್ ಮೊಹಮ್ಮದ್ ಯೂಸುಫ್ ಭಾಗವಾನ್ ಜಮಾತಲೆ ಸೊನ್ನತ ಇನ್ನೋರ್ವ ಮೌಲಾನಗಳಾದ ಮೊಹಮ್ಮದ್ ಮೆಹಬೂಬ್ ಕದಗಲ್ ನನ್ನ ಜೊತೆಗೆ ಹನ್ನೊಮ್ಮೆ ಸ್ನಾಮ ಸದಸ್ಯರಾದಂಥ ಅಲ್ಹಾದ್ ಮುನ್ಸರ್ ಕರ್ನೂಲ್ ಸದಾಕಾದಮಿ ಅಕಾಡೆಮಿಯ ಸಂಚಾಲಕರಾದಂಥ ಉಮ್ಮದಿನ ಎಸ್ ಮುದ್ಗಲ್ ಇರಾನಿ ಸೌಧಾರ್ ಅವರು ಕೂಡ ಇದ್ದಾರೆ ಇದೇ ದಿನಾಂಕ ಹತ್ತೊಂಬತ್ತರಂದು ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಕಣಿ ಸರ್ಕಾರ ಅನುಭವ ಮಂಟಪದ ಹೊರಾಂಗಣದಲ್ಲಿ ಒಂದು ಭವ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಮೊಹಬ್ಬ ಎಂಬ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ನಿಮ್ಮಲ್ಲೆರ ಪ್ರೀತಿಯ ಅತ್ಯಂತ ಗೌರವಾನ್ವಿತ ಶ್ರೀಗಳಾದ ಶ್ರೀ ಗುರು ಮಹಾತ್ಮ ಸ್ವಾಮೀಜಿಗಳು ವಹಿಸಲಿದ್ದಾರೆ ಅವರ ಜೊತೆಗೆ ಮತ್ತು ಹನುಮ ಸಾವಿರದ ಬಲಗಾಲ ಸಜಾದಿನ ಅನಂತರ ಅದರ ಸಂಗೀತ ಮುಖಾಕಾರಿಗಳು ಸ್ವೈರಂಗ ಪಾಷಾ ಸಾಹೇಬರು ಕೂಡ ಈ ಒಂದು ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಲಿದ್ದು ಮುಖ್ಯ ಅತಿಥಿಗಳಾಗಿ ನಮ್ಮೆಲ್ಲರ ಜನಪ್ರಿಯ ಶಾಸಕರು ಕರ್ನಾಟಕ ವಿವಿಧ ಸೇವೆ ಲಿಂಗಾಯತ ವೃದ್ಧಿ ಲಿಂಗದ ಅಧ್ಯಕ್ಷರಾದಂಥ ಸನ್ಮಾನ ಡಾಕ್ಟರ್ ಕಾಶಪ್ಪುನವರ್ ಸಾಹೇಬರು ಕೂಡ ಈ ವೇದಿಕೆ ಮೇಲೆ ಇರುತ್ತಾರೆ ಅವರ ಜೊತೆಗೆ ಎಫ್ ಎಲ್ ಅಂಜನ್ ಸಂಸ್ಥೆಯ ಅಧ್ಯಕ್ಷರಾದಂಥ ಲಲ್ಹಾ ಸುಷ್ಮಾರಂಗಿ ಸಾಹೇಬರು ಕೂಡ ಈ ಒಂದು ವೇದಿಕೆಯ ಮೇಲೆ ಇರುತ್ತಾರೆ ಈ ವೇದಿಕೆಯ ಮುಖ್ಯ ಭಾಷಣಕಾರರಾಗಿ ಸಿದ್ದರಾ ಖಾಡಗಿ ಅಕಾಡೆಮಿಯ ನಿರ್ದೇಶಕರಾದಂಥ ಮೌಲಾನಾ ಫಾರೂಕ್ ಅಹಮದ್ ಮುರಾನಿಯವರು ಕನ್ನಡದಲ್ಲಿ ತಮ್ಮದೇ ಆದ ಒಂದು ವಿಶಿಷ್ಟ ಶೈಲಿಯಲ್ಲಿ ಮುಖ್ಯ ಭಾಷಣಕಾರರಾಗಿ ಈ ಒಂದು ಕಾರ್ಯ ಕಾರ್ಯ ಮತ್ತು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ ಆದ ಕಾರಣ ನಾವು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಇದೊಂದು ವಿಶೇಷ ಕಾರ್ಯಕ್ರಮವಾಗಿದ್ದು ಕ್ರಮವಾಗಿದ್ದು ಪ್ರವಾದಿ ಮೊಹಮ್ಮದ್ ಸಲ್ಲಾ ಅಲಿ ಸಲ್ಲಂದ್ರ ಜೀವನ ಮತ್ತು ಅವರ ಸಂದೇಶ ಅಥವಾ ಮಾದರಿ ಜೀವನ ಹೇಗಿತ್ತೆ ಎನ್ನುವುದು ತಾವು ಸವಿಸ್ತಾರವಾಗಿ ಇದರಲ್ಲಿ ಕೇಳಬಹುದು ಆದ ಕಾರಣ ತಂದೆಲ್ಲರ ನಾವು ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇ ತಾವು ಜಾತಿ ಮತಭೇದ ಎಲ್ಲವನ್ನು ಮರೆತು ಪ್ರವಾದಿಯವರ ಜೀವನ ಮಾನವ ಕುಲಕ್ಕೆ ಹೇಗಿತ್ತು ಎಂಬುದನ್ನು ತಾವು ಅರಿಯಲು ಸತ್ಯಾಂಶವನ್ನು ಅರಿಯಲು ತಾವೆಲ್ಲರೂ ಮತ ಜಾತಿ ಮತ ಭೇದ ಮರೆತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕಾರ್ಯಕ್ರಮಕ್ಕೆ ಶೋಭೆ ತೊಟ್ಟು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದರಲ್ಲಿ ಮಹಿಳೆಯರಿಗೂ ಕೂಡ ಪ್ರತ್ಯೇಕ ಆಸನಗಳಾದ ವ್ಯವಸ್ಥೆ ಮಾಡಲಾಗಿತ್ತು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಕೇಳಿ ಪ್ರವಾದಿಯವರ ಒಂದು ಆದರ್ಶ ಜೀವನದ ಒಂದು ಮಾದರಿಯನ್ನು ತಾವು ಕೇಳಿ ತಾವು ಪುನೀತ್ರಾಗ್ತೀರೋ ತಮ್ಮಲ್ಲಿ ಕಳಕಳನ್ನು ನಿರ್ಮಿಸಿ ನನ್ನೆರಡನ್ನು ಮುಗಿಸ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದೆ ಎಂದು ಜಯ ವೇಖ